ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಗಂಗಾದೇವಿಯ ವೃತ್ತಾಂತವೆಂಬ ಮೂವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಿಶ್ವಾಮಿತ್ರನು ಶೋಣಾ ನದಿಯ ತೀರದಲ್ಲಿ ಆ ರಾತ್ರಿಯನ್ನು ಕಳೆದು ಮಾರನೆಯ ದಿವಸ ಪ್ರಾತಃ ಕಾಲದಲ್ಲೆದ್ದು ರಘುನಾಥನನ್ನು ಕರೆದು, ಶ್ರೀರಾಮ ಏಳು, ಪ್ರಾತಃ ಕಾಲವಾಯಿತು, ಮುಂದೆ ತೆರಳಬೇಕು ಎಂದನು. ಅದನ್ನು ಕೇಳಿ ಶ್ರೀರಾಮನು ಎದ್ದು ಸಂಧ್ಯಾವಂದನಾದಿ ಕ್ರಿಯೆಗಳನ್ನು ತೀರಿಸಿಕೊಂಡು ಪ್ರಯಾಣಕ್ಕೆ ಸಿದ್ಧನಾಗಿ, ಮುನೀಶ್ವರರೇ, ಈ ಶೋಣಾ ನದಿಯು ನಿರ್ಮಲೋದಕವುಳ್ಳದ್ದಾಗಿ ಅತ್ಯಂತ ಗಂಭೀರವಾದ ಮಳಲೊಟ್ಟುಗಳಿಂದ ಅಲಂಕರಿಸಲ್ಪಟ್ಟಿದೆ, ಅಂದರೆ ಮರಳಿನ ದಿಣ್ಣೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಈ ನದಿಯನ್ನು ಯಾವ ಮಾರ್ಗದಿಂದ ದಾಟಬೇಕು ಎಂದು ವಿಶ್ವಾಮಿತ್ರ ಮುನಿಯನ್ನು ಕೇಳಿದನು. ಆ ಮುನೀಶ್ವರನು, ರಘುನಾಥ, ಈ ದೇಶದಲ್ಲಿ ಋಷಿಗಳು ಸಂಚರಿಸುವ ಈ ಮಾರ್ಗದಲ್ಲಿ ಹೋಗೋಣ ಎಂದು ನುಡಿದನು. ಆಮೇಲೆ ಆ ಮಾರ್ಗವನ್ನು ಹಿಡಿದು ರಾಮಲಕ್ಷ್ಮಣರನ್ನು ಋಷಿಗಳನ್ನು ಕೂಡಿಕೊಂಡು ಶೋಣಾ ನದಿಯನ್ನು ದಾಟಿ ಮಾರ್ಗದಲ್ಲಿದ್ದ ನಾನಾ ಪ್ರಕಾರಗಳಾದ ವನಗಳನ್ನು ನೋಡುತ್ತಾ ಬಹುದೂರ ಪರ್ಯಂತ ನಡೆದು ಮಧ್ಯಾಹ್ನದಲ್ಲಿ ಗಂಗಾ ತೀರವನ್ನು ಕಂಡು ಹರ್ಷಪಟ್ಟನು. ಎಲ್ಲಿ ನೋಡಿದರೂ ಋಷಿ ಸಮೂಹಗಳಿಂದ ಸೇವಿಸಲ್ಪಟ್ಟ ಪುಣ್ಯ ತೀರ್ಥವುಳ್ಳದ್ದಾಗಿ ಹಂಸ ಸಾರಸ ಪಕ್ಷಿಗಳ ಮನೋಹರವಾದ ಧ್ವನಿಗಳಿಂದ ರಮಣೀಯವಾದ ಆ ಗಂಗೆಯನ್ನು ಕಂಡು ರಾಮ ಲಕ್ಷ್ಮಣರು ಅತ್ಯಂತ ಸಂತೋಷಯುಕ್ತರಾದರು. ಆ ನದಿ ತೀರವನ್ನು ನದಿ ತೀರದಲ್ಲಿ ವಿಶ್ರಮಿಸಿಕೊಂಡು ಸ್ನಾನಾದಿ ನಿತ್ಯ ಕರ್ಮಾನುಷ್ಠಾನ ಅಗ್ನಿಹೋತ್ರಗಳನ್ನು ಮಾಡಿ ಹವಿಸ್ಸನ್ನು ಭಕ್ಷಿಸಿ ಶುದ್ಧಾತ್ಮರಾಗಿ ಪರಿಶುದ್ಧವಾದ ಗಂಗಾ ತೀರದಲ್ಲಿ ವಿಶ್ವಾಮಿತ್ರ ಮುನೀಶ್ವರನ ಸುತ್ತಲೂ ಯಥಾಕ್ರಮದಲ್ಲಿ ಕುಳಿತುಕೊಂಡು ಸಂತುಷ್ಟ ಚಿತ್ತರಾಗಿ ಆ ಮುನಿಯನ್ನು ಕುರಿತು, ಮಹಾತ್ಮರೇ, ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಪ್ರವಹಿಸುವ ಗಂಗೆಯು ಸಮುದ್ರವನ್ನು ಹೇಗೆ ಕೂಡಿತು? ಈ ವಿಷಯವನ್ನು ವಿಸ್ತಾರವಾಗಿ ನಿರೂಪಿಸಬೇಕು ಎಂದು ಕೇಳಿದರು. ವಿಶ್ವಾಮಿತ್ರನು ಅವರನ್ನು ನೋಡಿ, ರಘುನಾಥ, ಸ್ವರ್ಣಾದಿ ಸಮಸ್ತ ಧಾತುಗಳಿಗೂ ಉತ್ಪತ್ತಿ ಸ್ಥಾನವಾದ ಹಿಮವತ್ ಪರ್ವತಕ್ಕೆ ರೂಪಲಾವಣ್ಯಗಳುಳ್ಳ ಇಬ್ಬರು ಕುಮಾರಿಯರಾದರು. ಹಿಮವಂತನ ಹೆಂಡತಿಯಾದ ಮೇನಕೆಯಲ್ಲಿ ಮೊದಲು ಗಂಗೆಯೆಂಬ ಹಿರಿಯ ಕುಮಾರಿಯು ಜನಿಸಿದಳು. ಆ ಗಂಗೆಯನ್ನು ದೇವತೆಗಳು ಜಗದ್ಹಿತಾರ್ಥವಾಗಿ ಬೇಡಿದರು.
ಆಕೆಯ ತಂದೆಯು ಭಕ್ತರ ಇಷ್ಟವನ್ನು ಸಲ್ಲಿಸಬೇಕೆಂದು ಗಂಗೆಯನ್ನು ದೇವತೆಗಳಿಗೆ ಕೊಟ್ಟನು. ಗಂಗೆಯು ಮೂರು ಲೋಕಗಳನ್ನು ಪವಿತ್ರ ಮಾಡಬೇಕೆಂದು ದೇವತೆಗಳು ಬಯಸಿದರು. ಇನ್ನು ಎರಡನೆಯ ಕುಮಾರಿಯಾದ ಪಾರ್ವತೀ ದೇವಿಯು ಈಶ್ವರನನ್ನು ಕುರಿತು ತಪಸ್ಸು ಮಾಡಲು ಆಕೆಯನ್ನು ಹಿಮವಂತನು ಈಶ್ವರನಿಗೆ ವಿವಾಹ ಮಾಡಿಕೊಟ್ಟನು. ಈ ಇಬ್ಬರು ಕುಮಾರಿಯರು ಲೋಕಕ್ಕೆ ಜನನಿಯರಾದರು. ಗಂಗಾ ನದಿಯು ಮೂರು ಲೋಕಗಳಲ್ಲಿಯೂ ಪ್ರವಾಹವುಳ್ಳವಳು. ಮೊದಲು ಆಕಾಶ ಮಾರ್ಗದಲ್ಲಿ ಪ್ರವಹಿಸಿ ಸ್ವರ್ಗಲೋಕವನ್ನು ಪವಿತ್ರ ಮಾಡಿದಳು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.